ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ರಿವ್ಯೂ ಅಥವಾ ನನ್ನ ಅನಿಸಿಕೆ ಅಲ್ಲಿ ಏನು ಕಾಣಿಸಿದೆ ಅದ್ರ ಬಗ್ಗೆ ಒಂದು ವಿಡಿಯೋ ಬರುತ್ತೆ. ಸೊ ನೀವು ಮೇ ಬಿ ಕಾಯ್ತಾ ಇರ್ತೀರಾ. ಸೊ ಇವಾಗ ಪ್ರತಾಪ್ಗೆ ಒಗೆಯೋಕ್ಕೆ ಬರ್ತಾನೆ, ಪ್ರತಾಪ್ ಹೇಟರು, ಆಮೇಲೆ ವಿನಯ್, ಕಾರ್ತಿಕ್ ಇವ್ರು ಸಪೋರ್ಟರು ಅಂತ ನೀವು ಏನು ಬೇಕಾದ್ರೂ ಹೇಳಿ, ಯಾಕಂದರೆ ನಿಮ್ಮ ಮನಸ್ಸಲ್ಲಿರುವಂಥದ್ದು ಅದೇನೆ. ನಿಮ್ಮ ಒಂದು ಕಂಟೆಸ್ಟೆಂಟ್ ಬಗ್ಗೆ ಏನಾದರೂ ಒಂಚೂರು ನೆಗೆಟಿವ್ ಹೇಳಿದ್ರೆ ಸೊ ಅದನ್ನೇ ಒಂದು ರೀತಿಯಲ್ಲಿ ದೊಡ್ಡದಾಗಿ ತೊಗೊಂಡು ಹೋಗಿ ಇನ್ನೂ ದೊಡ್ಡದಾಗಿ ಪ್ರಾಜೆಕ್ಟ್ ಮಾಡ್ತಾ ಇರೋರು ಕಮೆಂಟಲ್ಲಿ ನೀವು. ಸೊ ಅದಕ್ಕೋಸ್ಕರ ನನಗೆ ಇನ್ನೂ ಪ್ರೋತ್ಸಾಹ ಬರ್ತಾ ಇದೆ. ಸೊ ಅಣ್ಣನ ಬಗ್ಗೆ ಇನ್ನೊಂದು ಚೂರು ನಾಲ್ಕು ವೀಡಿಯೋ ಮಾಡಬೇಕು ಅಂತ. ಜೊತೆಗೆ ನಿನ್ನೆ ಒಂದು ಪೋಲ್ ಕೂಡ ಇಟ್ಟಿದ್ದೆ ರಾತ್ರಿ, ಅದೇನು ಅಂತಂದರೆ ಸೊ ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿರೋದು ಯಾರು ಅಂತ. ಯಾಕಂದರೆ ಮನೆ ಒಳಗಡೆ ಸುಮಾರು ಸಲ ಕೇಳ್ಕೊಂಡು ಬರ್ತಾನೆ ಇದೆ. ಸೊ ಅದಕ್ಕೋಸ್ಕರ ಜನಗಳ ದೃಷ್ಟಿಯಿಂದ ಯಾರಿದ್ದಾರೆ ಒಂದು ಆನೆಸ್ಟಾಗಿ ಕೊಡ್ತಾರ ಅಂತ ನೋಡಿದ್ದೆ. ಬಟ್ ಎಲ್ಲೋ ಒಂದು ಕಡೆ ಅನಿಸ್ತಾ ಇತ್ತು, ಸೊ ಎಲ್ಲೋ ಉಲ್ಟಾ ಹೊಡೆಯುತ್ತೆ ಅಂತ. ಬಟ್ ನಾನು ಅದು ಹೇಳಿರೋ ಪ್ರಕಾರ ಜನಗಳು ಪ್ರೂವ್ ಮಾಡಿಬಿಟ್ರು, ನಾನು ಹೇಳಿದ್ದು ನಾನು ಅನ್ಕೊಂಡಿದ್ದು ಸರಿ ಅಂತ. ಸೊ ಇಲ್ಲಿ ಏನಂತಂದರೆ ಜನಗಳು ಯಾವ ಮಟ್ಟಕ್ಕೆ ಬಕರಾಗಿದ್ದಾರೆ ಅಂತಂದರೆ, ಚೀಪ್ ಕಾಂಟ್ರವರ್ಸಿ ಅಥವಾ ಚೀಪ್ ಯಾವುದೋ ಗೊತ್ತಿಲ್ಲ, ಬಟ್ ಎಲ್ಲ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದು ಯಾರು ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಬಟ್ ಇಲ್ಲಿ ವಿನಯ್ಗೆ ಫಾರ್ಟಿ ಫೈವ್ ಪರ್ಸೆಂಟ್ ಬಂದಿದ್ದಾವೆ. ಏನಕ್ಕೆ ಬಂತು ಏನು ಎತ್ತ ಅಂತ ಗೊತ್ತು ನನಗೆ. ಜನರು ಎಷ್ಟು ಅಮಾಯಕರು ಅಂತಂದರೆ, ಎಷ್ಟು ಮುಗ್ಧರು ಅಂತಂದರೆ, ಸೊ ಇದಕ್ಕೆ ಇನ್ನೊಂದು ಪದನ ಯೂಸ್ ಮಾಡ್ಬೋದು, ಬಕ್ರಾ ಅಂತ ಬೇಡ, ತುಂಬ ಹಾರ್ಶಾಗಿ ಅನ್ಸುತ್ತೆ. ಯಾಕಂದರೆ ನಮ್ಮ ಜನಗಳಿಗೆ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹಾರ್ಶಾಗಿ ಹೇಳೋರು ಕಂಡ್ರೆ ಆಗಲ್ಲ. ಶುಗರ್ ಕೋಟಿಂಗ್ ಮಾಡಿ ಹೊಡೆಯೋರೇ ತುಂಬ ಸ್ವಲ್ಪ ಇಷ್ಟ ಆಗ್ತಾರೆ. ಸೊ ಅದಕ್ಕೋಸ್ಕರ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಬಕ್ರಾ ಹೇಳೋಂತ ಹೇಳೋದನ್ನ ಬಿಟ್ಟು ಅಮಾಯಕರು ಮುಗ್ಧರಿದ್ದಾರೆ ಅಂತಂದರೆ ಎಷ್ಟೇ ಕಾಂಟ್ರವರ್ಸಿ ಎಷ್ಟೇ ಒಂದು ಮೋಸ ಎಲ್ಲ ಮಾಡಿ ಎಲ್ಲೂ ಮನೆಗೆ ಬಂದರೂ ಕೂಡ ತಿರ್ಗಿ ಅವ್ರನ್ನೇ ಸಪೋರ್ಟ್ ಮಾಡೋದು, ಸಪೋರ್ಟ್ ಮಾಡಿ ತೊಂದರೆ ಇಲ್ಲ. ಬಟ್ ಬೇರೆ ಒಬ್ರನ್ನ ತುಳಿಯೋ ಟೈಮಲ್ಲಿ ನೋಡ್ಕೊಂಡು ಕುತ್ಕೊಳ್ಳೋಕ್ಕೆ ನಾವು ಬಕ್ರಗಳಲ್ಲ. ಸೊ ಅದು ವಿಡಿಯೋ ಬರುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀನಿ. ಸೊ ಇನ್ನೂ ಎಷ್ಟು ಬೇಕಾದ್ರೂ ಹುರ್ಕೊಳ್ಳಿ, I don't care, ಇರೋ ಸತ್ಯ ಹೇಳ್ತೀನಿ. ಜೊತೆಗೆ ಈ ಒಂದು ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಇವತ್ತಿನ ಒಂದು ಈ ಫಸ್ಟ್ ಪ್ರೋಮೋ ಬಗ್ಗೆ, ಆಟದಲ್ಲಿ ಕಳೆದು ಹೋಗಿರೋ ಸ್ಪರ್ಧಿಗಳು ತಮ್ಮನ್ನು ತಾವು ಮರಳಿ ಪಡಿತಾರ ಅಂತ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಒಂದು ಟ್ಯಾಗ್ಲೈನ್ ಇಟ್ಕೊಂಡು, ಟೈಟಲ್ ಇಟ್ಕೊಂಡು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ಮಿರರ್ ಇಟ್ಟಿದ್ದಾರೆ. ಸೊ ಮಿರರಲ್ಲಿ ತಮ್ಮನ್ನು ತಾವು ನೋಡಿಕೊಂಡು ತಮ್ಮ ಸರಿ ತಪ್ಪುಗಳನ್ನು ಒಂದು ತಾಳೆ ಹಾಕಿ ಈ ಬಿಗ್ ಬಾಸ್ ಜರ್ನಿನಲ್ಲಿ ಮತ್ತೆ ಮರಳಿ ಬಿಗ್ ಬಾಸ್ ಮನೆ ಒಳಗಡೆಗೆ ಆಟ ಎಲ್ಲ ಸೈಡಿಗಿಟ್ಟು ತಾನೇನು ನಾನೇನು ಅನ್ನೋದನ್ನು ಅವರು ಪಡ್ಕೊತಾರ ಅಂತ ಒಂದು ಅದೇ ಒಂದು ಚಟುವಟಿಕೆ ಅಂತ ಅನ್ಸುತ್ತೆ. ಸೊ ಅದೇ ರೀತಿಯಲ್ಲಿ ನೋಡೋಕೆ ಹೋದರೆ ಅಲ್ಲಿ ಕೆಲವರು ನಾನು ಇರೋ ರೀತಿಯಲ್ಲಿ ನಾನು ಪ್ರೌಡಾಗಿ ಫೀಲ್ ಮಾಡ್ತೀನಿ, ಸೊ ನನ್ನಲ್ಲಿ ಕೆಲವೊಂದು ಗೊಂದಲಗಳಿದ್ದಾವೆ, ಸೊ ನನ್ನ ನಾನು ಫ್ರೆಂಡ್ಶಿಪ್ನ ಬೇ ಯೂಸ್ ಮಾಡ್ಕೊತೀನಿ ಬೇರೆಯವ್ರದ್ದು ಅಂತ ಕೆಲವೊಂದೆಲ್ಲ ಕಾರ್ತಿಕ್ ಅವರು ಅವರು ಇವರೆಲ್ಲ ಮಾತಾಡ್ತಿದ್ರು. ಸೊ ಆಮೇಲೆ ಪ್ರತಾಪ್ ಅವರು ಏನೋ ಏನೋ ಚುಚ್ತಾ ಇದೆ ಅಂತ ಏನೋ ಹೇಳ್ದಂಗಿತ್ತು. ಸೊ ಅಂಥದ್ದನ್ನೆಲ್ಲ ಮಾತಾಡ್ತಿದ್ದಾರೆ. ನೋಡೋಣ ಯಾರ್ಯಾರು ತಮ್ಮ ತಮ್ಮ ಒಂದು ತಮ್ಮ ತನವನ್ನು ಪಡ್ಕೋತಾರೆ ಅಂತ. ಸೊ ಇವರಿಗೆ ಮನೆ ಏನೇನು ನಡೆದಿದೆ ಅದೆಲ್ಲನೂ ಒಂದು ರೀತಿಯಲ್ಲಿ ತಪ್ಪನ್ನು ಕ್ಷಮಿಸಿ ಅಂತ ಕೇಳೋವಂಥ ಒಂದು ಒಳ್ಳೆ ಅವಕಾಶ ಅಂತ ನನಗನ್ಸುತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಏನೇನಾಗಿದೆ. ಜೊತೆಗೆ ಅವರನ್ನೇ ಅವರು ಇವಾಗ ನಾನು ಏನೇನು ತಪ್ಪು ಮಾಡಿ ಮಾತಾಡಿದ್ದೀನಿ, ಸೊ ನನ್ನ ಒಂದು ಪದಗಳ ಬಳಕೆ ಎಲ್ಲಿ ಸರಿ ಇರಲಿಲ್ಲ, ನಾನು ಏನು ಸುಳ್ಳು ಹೇಳಿದ್ದೀನಿ, ನಾನು ಏನೇನು ಮೋಸಗಳು ಮಾಡಿದ್ದೀನಿ, ಸೊ ಅದನ್ನೆಲ್ಲ ತಿದ್ಕೊಳ್ಳಿಕ್ಕೆ ಸೊ ಅವರನ್ನು ಅವರ ಒಂದು ಮನಸ್ಸನ್ನು ಅವ್ರ ಜೊತೆಗೆ ಅವ್ರು ಮಾತಾಡಿದ್ರೆ ಕ್ಲಿಯರಾಗಿ ಒಂದು ನಿಷ್ಕಲ್ಮಶವಾಗಿ ಮಾತಾಡಬೇಕು ಅಂತ ನನಗನ್ಸುತ್ತೆ. ಸೊ ಇದರಲ್ಲೂ ಒಂದು ರೀತಿಯಲ್ಲಿ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಮಾತಾಡಿದ್ರೆ ಯಾರು ಏನೂ ಮಾಡಲಿಕ್ಕಾಗಲ್ಲ, ಗೊತ್ತಾಗುತ್ತೆ. ಬಟ್ ಅದನ್ನು ಒಂದೊಳ್ಳೆ ಅವಕಾಶ ಇವರಿಗೆ, ತಮ್ಮನ್ನು ತಾವು ಒಂದು ಕನ್ಫೆಸ್ ಮಾಡ್ಕೊಳ್ಳೋ ಅಂಥ ಅವಕಾಶ, ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಜೊತೆಗೆ ನಾನು ಹೇಳುವಂಥದ್ದು ಏನಂತಂದರೆ, ಇಲ್ಲಿ ಯಾರಿಗೂ ಯಾರ ಮೇಲೂ ಕೂಡ ಒಂದು ಪರ್ಸ್ನಲ್ ದ್ವೇಷ ಏನೂ ಇಲ್ಲ. ಸೊ ನನಗೆ ಇನ್ನೊಬ್ಬರಿಗೆ ಏನಾದರೂ ನನಗೇನು ಉಪಯೋಗ ಇಲ್ಲ ಅಲ್ಲಿ. ಸೊ ನಾಳೆ ಪ್ರತಾಪ್ ಗೆದ್ರು ಅಷ್ಟೇ, ವಿನಯ್ ಗೆದ್ರು ಅಷ್ಟೇ, ಕಾರ್ತಿಕ್ ಗೆದ್ರು ಅಷ್ಟೇ, ಸಂಗೀತ ಗೆದ್ರು ಅಷ್ಟೇ, ನನಗೇನಿಲ್ಲ. ಆದರೆ ಒಂದು ಗೇಮ್ ಶೋ ಅಂತ ಬಂದಾಗ ಗೇಮ್ ಶೋ ರೀತಿಯಲ್ಲೇ ವರ್ತನೆ ಮಾಡಬೇಕಾಗುತ್ತೆ. ಸೊ ನಮ್ಮ ಪರ್ಸ್ನಲ್ ಆಸೆಗಳು, ಆಮೇಲೆ ಏನು ಹೇಳ್ತೀವಿ, ಈ ಸಿಂಪತಿ ಎಲ್ಲ ನನ್ನ ಬರಲ್ಲ. ಇದು ಧಾರಾವಾಹಿ ಅಲ್ಲ ನನ್ನ ಪ್ರಕಾರ. ಸುಮ್ಮನೆ ಸಿಂಪತಿ ಗಿಟ್ಟಿಸ್ಕೊಂಡು ಗೆಲ್ಲೋದು ನನಗೊಂದು ಸರಿ ಅಂತ ನನಗನ್ನಿಸ್ತಾ ಇಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ರಿವ್ಯೂ ಬರುತ್ತೆ. ವಿಡಿಯೋ ಅಥವಾ ಈ ಪ್ರೋಮೋ ಏನು ಹೇಳಿದೀವಿ ಸ್ವಲ್ಪ ಎಮೋಷನಲ್ ಆಗಿರ್ಬೋದು, ಬಟ್ ನಿನ್ನೆ ನಡೆದಂಥ ಕೆಲವೊಂದು ಘಟನೆಗಳು ಇಷ್ಟೊಂದು ಎಮೋಷನಲ್ ಅಂತ ಅಲ್ಲ, ತುಂಬ ಸ್ಟ್ರಾಟಜಿ ಯೂಸ್ ಮಾಡಿಕೊಂಡು ಮೈಂಡ್ಗೆ ಮಾಡ್ಕೊಂಡು ಆಡಿರುವಂಥ ಎಪಿಸೋಡಲ್ಲಿ ನನ್ನ ಒಂದು ರಿವ್ಯೂ ಬರುತ್ತೆ. ನೋಡಿ, ಎಷ್ಟು ಬೇಕಾದರೂ ಹುರ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.